ಸರ್
ಈಗ ನಿಮ್ಮನ್ನ ಮೊದ್ಲು ಯಾರು ಸಂಪರ್ಕ ಮಾಡಿದ್ರು?
ಸರ್ ಸರ್ ಯಾರು ಮಾಡಿಲ್ಲ ಬಿಡಿ ಸರ್.
ಆ ಟೈಮ್ ಆ ಟೈಮಲ್ಲಿ ಏನಾಯ್ತು? ಯಾರು ಸಂಪರ್ಕ ಮಾಡಿದ್ರು ನಿಮ್ಮನ್ನ?
ಸರ್ ಅದೆಲ್ಲ ಬೇಡ ಬಿಡಿ ಸರ್.
ಅಲ್ಲಲ್ಲ, ಈಗ
ಸರ್ ಏನು ಸರ್ ಏನು ಪರದಾಡಿಲ್ಲ, ಒಂದು ನಿಮಿಷ, ಅದೇನು ಪರದಾಡಿಲ್ಲ ಸರಿನಾ?
ಈಗ ನಿಮ್ಮ ಅಕ್ಕನ ಮಾತಾಡ್ಸಿದ್ ನಿಜ, ರಿಯಾಲಿಟಿ ಏನಾಯ್ತು ಅದನ್ನ ಹೇಳಿ.
ಸರ್ ರಿಯಾಲಿಟಿ ಇವಾಗ ಏನು ಸರ್ ಗೊತ್ತಿರುತ್ತಲ್ಲ, ಇವಾಗ ಹೇಳಿದ್ವಲ್ಲ, ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಅದು ಏನಿದೆ ಅವ್ರಿಗೆ ಗೊತ್ತಾಗುತ್ತಲ್ವಾ?
ಏನಾಯ್ತು?
ಏನಕ್ಕೆ ಸಮಸ್ಯೆ ಆಯ್ತು? ಹತ್ತು ದಿನ ಏನಕ್ಕೆ ಡಿಲೇ ಆಯ್ತು?
ಸತ್ಯ ನಮಗೆ ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು ಅಷ್ಟೇ, ಬೇರೆ ಏನಿಲ್ಲ.
ಶ್ಯೂರಿಟಿ ಅಂದ್ರೆ ಅದು ಯಾವ ರೀತಿ ಅಮೌಂಟ್ ಅಥವಾ
ಸರ್ ಅಮೌಂಟ್ ಏನಿಲ್ಲ ಸರ್, ನಮ್ಗೆ ಶ್ಯೂರಿಟಿ ಸಿಗ್ತಾ ಇರಲಿಲ್ಲ ಅಷ್ಟೇ. ಶ್ಯೂರಿಟಿ ಸಿಕ್ತು, ಇವಾಗ ನಾವು ಕಟ್ಕೊಂಡು ಆಗ ಆಚೆ ಬಂದಿದ್ದೀವಿ ಅಷ್ಟೇ.
ಕೊಲೆ ನಡೆದಿದ್ದಿನ ನಿಮಗೆ ಅಪ್ರೋಚ್ ಮಾಡಿದ್ದ
ಸರ್ ಇವಾಗ ಅದು ನಾವೇನಿದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ ಸರಿನಾ? ಇವಾಗ ನಿಮ್ಮ ಹತ್ರ ಏನಿಲ್ಲ, ಅದ್ರ ಬಗ್ಗೆ ಏನಿಲ್ಲ ಬಿಡಿ ಸರ್.
ಅಲ್ಲ, ನಿಮಗೆ Darshan
ಅಲ್ಲ, ಹೆಂಗ್ ಸಂಪರ್ಕ ಮಾಡಿದ್ರು ನಿಮ್ಮನ್ನ? ಯಾರು ಸಂಪರ್ಕ ಮಾಡಿದ್ರು ನಿಮ್ಮನ್ನ?
ಮೊದ್ಲು ಯಾರು ಸಂಪರ್ಕ ಮಾಡಿದ್ರು?
ಫಸ್ಟ್ ಯಾರು ಸಂಪರ್ಕ?
ಸರ್ ನಾವು ಅದೇನಿದ್ರು ನಾವು ಅವ್ರಿಗೆ ಹೇಳಿದ್ದೀವಿ ಸರಿನಾ?
ಪಾಪ ಬಡ ಕುಟುಂಬದ ಮಕ್ಕಳು. ಈಗ ನಮಗೂ ಕೂಡ ನಿಮ್ಮ ಮೇಲೆ ಕನ್ಸರ್ನ್ ಇರುತ್ತೆ. ಯಾರು ಕನ್ಸರ್ನ್ ಮಾಡಿದ್ರು?
Concern ಇದೆ.
ಏ- ಸಂಪರ್ಕ ಮಾಡಿದ್ರು?
ಏನು ಜೀವನ ಹಾಳಾಗೋಗ್ತಾ ಇದೆಯಲ್ಲ ನಿಮ್ದು ಈ
ಸರ್ ಹಂಗೇನಿಲ್ಲ ಸರ್, ಅದೇನಿದೆ ನಾವು ಮಾತಾಡೋ ಸ್ಟೇಟ್ಮೆಂಟ್ ಏನು ಕೂಡ ಕೊಟ್ಟಿದ್ದೀವಿ ಸರಿನಾ? ಅಷ್ಟೇ ಬಿಡಿ, ಬೇರೆ ಏನಿಲ್ಲ ಸರ್.
ಈಗ ನಿಮ್ಮನ್ನ ಮೊದ್ಲು ಯಾರು ಸಂಪರ್ಕ ಮಾಡಿದ್ರು?
ಸರ್ ಸರ್ ಯಾರು ಮಾಡಿಲ್ಲ ಬಿಡಿ ಸರ್.
ಅಲ್ಲ, ನಿಮಗೆ ಏನು
ಆ ಟೈಮ್ ಆ ಟೈಮಲ್ಲಿ ಏನಾಯ್ತು? ಯಾರು ಸಂಪರ್ಕ ಮಾಡಿದ್ರು ನಿಮ್ಮನ್ನ?
ಸರ್ ಅದೆಲ್ಲ ಬೇಡ ಬಿಡಿ ಸರ್.
ಅಲ್ಲಲ್ಲ, ಈಗ
ಸರ್ ಏನು ಸರ್ ಏನು ಪರದಾಡಿಲ್ಲ, ಒಂದು ನಿಮಿಷ, ಅದೇನು ಪರದಾಡಿಲ್ಲ ಸರಿನಾ?
ಈಗ ನಿಮ್ಮ ಅಕ್ಕನ ಮಾತಾಡ್ಸಿದ್ ನಿಜ, ರಿಯಾಲಿಟಿ ಏನಾಯ್ತು ಅದನ್ನ ಹೇಳಿ.
ಸರ್ ರಿಯಾಲಿಟಿ ಇವಾಗ ಏನು ಸರ್ ಗೊತ್ತಿರುತ್ತಲ್ಲ, ಇವಾಗ ಹೇಳಿದ್ವಲ್ಲ, ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಅದು ಏನಿದೆ ಅವ್ರಿಗೆ ಗೊತ್ತಾಗುತ್ತಲ್ವಾ?
ಏನಾಯ್ತು?
ಏನಕ್ಕೆ ಸಮಸ್ಯೆ ಆಯ್ತು? ಹತ್ತು ದಿನ ಏನಕ್ಕೆ ಡಿಲೇ ಆಯ್ತು?
ಸತ್ಯ ನಮಗೆ ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು ಅಷ್ಟೇ, ಬೇರೆ ಏನಿಲ್ಲ.
ಶ್ಯೂರಿಟಿ ಅಂದ್ರೆ ಅದು ಯಾವ ರೀತಿ ಅಮೌಂಟ್ ಅಥವಾ
ಸರ್ ಅಮೌಂಟ್ ಏನಿಲ್ಲ ಸರ್, ನಮ್ಗೆ ಶ್ಯೂರಿಟಿ ಸಿಗ್ತಾ ಇರಲಿಲ್ಲ ಅಷ್ಟೇ. ಶ್ಯೂರಿಟಿ ಸಿಕ್ತು, ಇವಾಗ ನಾವು ಕಟ್ಕೊಂಡು ಆಗ ಆಚೆ ಬಂದಿದ್ದೀವಿ ಅಷ್ಟೇ.
ಕೊಲೆ ನಡೆದಿದ್ದಿನ ನಿಮಗೆ ಅಪ್ರೋಚ್ ಮಾಡಿದ್ದ
ಸರ್ ಇವಾಗ ಅದು ನಾವೇನಿದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ ಸರಿನಾ? ಇವಾಗ ನಿಮ್ಮ ಹತ್ರ ಏನಿಲ್ಲ, ಅದ್ರ ಬಗ್ಗೆ ಏನಿಲ್ಲ ಬಿಡಿ ಸರ್.
ಅಲ್ಲ, ನಿಮಗೆ Darshan
ಅಲ್ಲ, ಹೆಂಗ್ ಸಂಪರ್ಕ ಮಾಡಿದ್ರು ನಿಮ್ಮನ್ನ? ಯಾರು ಸಂಪರ್ಕ ಮಾಡಿದ್ರು ನಿಮ್ಮನ್ನ?
ಮೊದ್ಲು ಯಾರು ಸಂಪರ್ಕ ಮಾಡಿದ್ರು?
ಫಸ್ಟ್ ಯಾರು ಸಂಪರ್ಕ?
ಸರ್ ನಾವು ಅದೇನಿದ್ರು ನಾವು ಅವ್ರಿಗೆ ಹೇಳಿದ್ದೀವಿ ಸರಿನಾ?
ಪಾಪ ಬಡ ಕುಟುಂಬದ ಮಕ್ಕಳು. ಈಗ ನಮಗೂ ಕೂಡ ನಿಮ್ಮ ಮೇಲೆ ಕನ್ಸರ್ನ್ ಇರುತ್ತೆ. ಯಾರು ಕನ್ಸರ್ನ್ ಮಾಡಿದ್ರು?
Concern ಇದೆ.
ಏ- ಸಂಪರ್ಕ ಮಾಡಿದ್ರು?
ಏನು ಜೀವನ ಹಾಳಾಗೋಗ್ತಾ ಇದೆಯಲ್ಲ ನಿಮ್ದು ಈ ಕೇಸಲ್ಲಿ?
ಸರ್ ಹಂಗೇನಿಲ್ಲ ಸರ್, ಅದೇನಿದೆ ನಾವು ಮಾತಾಡೋ ಸ್ಟೇಟ್ಮೆಂಟ್ ಏನು ಕೂಡ ಕೊಟ್ಟಿದ್ದೀವಿ ಸರಿನಾ? ಅಷ್ಟೇ ಬಿಡಿ, ಬೇರೆ ಏನಿಲ್ಲ.